ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಶಾಸಕರು ಆದ ಎಚ್. ವೈ. ಮೇಟಿ ಅವರು ಇಂದು ಬೆಂಗಳೂರು ಅಪೋಲೋ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಅವರ ನಿಧನಕ್ಕೆ ಬಾಗಲಕೋಟೆಯ ನಗರದಲ್ಲಿ ಭಾವಪೂರಕ ಶ್ರದ್ಧಾಂಜಲಿ ಅರ್ಪಿಸಲಾಗಿದೆ. ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾಗಿದ್ದ ಹೆಚ್. ವೈ. ಮೇಟಿ ಹುಲ್ಲಪ್ಪ ಯಮನಪ್ಪ ಮೇಟಿ ಅವರು ಅನಾರೋಗ್ಯದಿಂದ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ನವೆಂಬರ್ 4, 2025ರಂದು ನಿಧನರಾಗಿದ್ದಾರೆ. ನಾಯಕರಿಗೆ ನಗರದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿ ಸಂತಾಪವನ್ನ ಸೂಚಿಸಿದ್ರು. ಅವರ ಮೇಲಿದ್ದ ಅಪಾರ ಗೌರವವನ್ನ ಸೂಚಿಸುತ್ತೆ, ಜನರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಕಂಡುಬರುತ್ತೆ. ನಮ್ಮ ಬಾಗಲಕೋಟೆ ನಗರಕ್ಕೆ ಮಾಜಿ ಸಂಸದರು ಹಾಗೂ ಸಚಿವರಾಗಿ ಉತ್ತಮವಾದ ಕಾರ್ಯವನ್ನ ನಿರ್ವಹಿಸಿರುತ್ತಾರೆ. ಮಾನ್ಯರ ಅಗಲಿಕೆಯು ಅಪಾರ ನೋವನ್ನ ಉಂಟು ಮಾಡಿದೆ. ಶ್ರೀ ಭಗವಂತ ಮಾನ್ಯ ಶಾಸಕರು ದೈಹಿಕವಾಗಿ ಬಾಗಲಕೋಟೆ ಜನರನ್ನ ಅಗಲಿದ್ರೂ ಕೂಡ ಜನರ ಮನಸ್ಸಿನಲ್ಲಿ, ಅಂತರಾಳದಲ್ಲಿ, ಸದಾ ಜನರ ಹೃದಯದಲ್ಲಿ ಇರ್ತಾರೆ ಎಂದು ತಿಳಿಸುತ್ತಾ, ಅವರ ಕುಟುಂಬದ ಪರಿಹಾರದವರಿಗೆ ದುಃಖ ಮರೆಸುವ ಶಕ್ತಿಯನ್ನ ದೇವರು ಕರುಣಿಸಲಿ ಅಂತ ಪ್ರಾರ್ಥನೆಗೈದಿದ್ದಾರೆ. ಮಲ್ಲಿಕಜಾನ್ ತಾಳಿಕುಟಿ, ಉಮೇಶ್ ರಾಥೋಡ್, ಮುನ್ನಾ ಬದಾಮಿ, ಜಾವಿದ್ ಲೋಕಾಪಲ್ಲಿ, ಆದಿಲ್ ಕಲಾದಗಿ, ತಾಜುದ್ದೀನ್ ಬಸರಿಗಿಡ, ಉಮಾಬಾಯಿ ಬಸವಕ್ಕ ಎಲ್ಲರೊಂದಿಗೆ ದೀಪ ಬೆಳಗಿಸಿ ಶ್ರದ್ಧಾಂಜಲಿ ಅರ್ಪಿಸಿದ್ರು. ವರದಿ ಬಂದೆ ನವಾಜ್ ಮೋದಿನವರ್.
ಇವತ್ತು ನಮ್ಗ ಬಹಳ ದುಃಖ ಆಗೈತಿ. ನಮ್ಮ ಮೇಟಿ ಸಾಹೇಬ್ರ ಇವತ್ತ ಈ ಇದು ಬಿಟ್ಟು ಹೋಗ್ಯಾರ. ಆದ್ರ ಚಲೋ ವ್ಯಕ್ತಿ ಅವರು, ಚಲೋ MLA ಅವ್ರಂತ MLA ಇಲ್ಲಿ ಬಾಗಲಕೋಟೆಗೆ ಮತ್ತೊಮ್ಮೆ ಬರ್ಬೇಕಂದ್ರ ಅವ್ರಂತ MLAನ ಬರ್ಬೇಕ. ಆದ್ರ ಎಲ್ಲಾರ ಕಷ್ಟಕ್ಕ ಸುಖಕ್ಕ ಎಲ್ಲಾರ್ಗು ಇದು ಬರ್ತಿದ್ರ. ಅಂತ MLAಗೆ ಇವತ್ತು ನಾವು ಕಳ್ಕೊಂತೀವಿ, ನಮಗ್ ಭಾಳ ಬೇಜಾರಾಗೈತಿ. ಆ MLA ಅವ್ರ ಸಂಬಂಧ ನಾವ್ ಎಷ್ಟ್ ಹೇಳಿದ್ರು ಕಡಿಮೆ ಐತಿ. ಆ MLA ಅವ್ರ ಮುಂದಿನ ಜಲಮದಾಗು ಅವ್ರಿಗೆ ದೇವ್ರ ಇದು ಮಾಡ್ಲಿ. ಅವ್ರಿಗೆ ಕಳ್ಕೊಂಡಿದ್ ನಮಗ್ ಭಾಳ ಅಫ್ಸೋಸ್ ಆಗಾಕತ್ತೈತಿ ಇವತ್ತು. ಇಂಥ MLA ನಮ್ಗ ಬಾಗಲಕೋಟೆಗೆ ಇಂಥ MLA ಬರ್ಲಿ ಅಂತ ಕೇಸಿ ನಾವ್ ಎಲ್ಲಾರ್ಗು ಇದು ಮಾಡ್ತೀವಿ. ಸಾಧನೆ ಎಲ್ಲಾ ಬಡವ್ರಿಗೆ ಏನ ಏನ ಇರ್ಲಿ ಬಡವ್ರಿಗೆ ಸಾಥ್ ಕೊಟ್ಟಾರ ಅವ್ರು. ಬಡವ್ರ ಮಂದಿಗೆ ಯಾರಿಗೇ ಹೋಗ್ಲಿ ಗೌರವ ಕೊಟ್ಟಾರ. ಸಣ್ಣ ಹುಡುಗ ಹೋದ್ರು ಗೌರವ ಕೊಟ್ಟಾರ. ಅಂತ MLA ನಾವು ಇನ್ನ ಮಟ್ಟ ಎಲ್ಲಿ ನೋಡಿಲ್ಲ. ಅವ್ರು ಅಷ್ಟು ಹಿರಿಯ ಮನುಷ್ಯರ ಆದ್ರೂ ಎಲ್ಲಾ ಸಣ್ಣವರು ದೊಡ್ಡವರು ಎಲ್ಲಾರು ತಗೊಂಡ್ ಹೋಗ್ತಿದ್ರ. ಅಂತ MLA ಅವ್ರಿಗೆ ಇವತ್ತು ಕಳ್ಕೊಂಡೀವಿ, ನಮಗ್ ಬಹಳ ಬೇಜಾರ್ ಅನ್ಸಾಕತೈತಿ. ನಮ್ಮ MLA ಸಾಹೇಬ್ರಿಗೆ ಅವರಿಗೆ ತಲುಪಬೇಕಂತ ಕೇಸಿ ನಾನು ಇದಕ್ಕೆ ದೇವರಿಗೆ ಇದ ಪ್ರಾರ್ಥನಾವನ್ನು ಮಾಡ್ತೀನಿ. ಎಲ್ಲ ಹಿರಿಯರು ಮತ್ತ ಅಣ್ತಮ್ಮಂದ್ರಲಿಂತ್ರ.
ನಮ್ಮ MLA ಚಲೋ ಇದ್ದನ್ರಿ. ಭಾರಿ ಇದು ಮಾಡ್ಯಾನ, ಬಡವ್ರಿಗೆ ಸಹಾಯ ಮಾಡ್ಯಾನ. ಅಕ್ಕಿ ಅವು ಎಲ್ಲ ಫ್ರೀ ಕೊಟ್ಟಾನ್ರಿ.
ದೇವ್ರ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ್ ನಗರ, SBI bank ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, ಹೀರೋ, ಬಜಾಜ್, TVS, Yamaha, royal Enfield Tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.